ಸರ್ಕಾರಿ ಅನುದಾನ ಇಲ್ಲ ಹಣನ ಈ ರೀತಿಯೂ ಬಳಕೆ ಮಾಡ್ಕೊಳ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಗಮನಿಸ್ಬೋದು ನೀವು. ನಮ್ಮ ಕೋಲಾರ ನಗರದ ಶ್ರೀ ನರಸಿಂಹರಾಜ ಜಿಲ್ಲಾಸ್ಪತ್ರೆಯಲ್ಲಿ ಇಲ್ಲಿ ನೋಡ್ಬೋದು, ನೆಲ ಹಾಸು ಅಂದರೆ ಟೈಲ್ಸ್ ಇದೆಯಲ್ಲ, ಇದು ತುಂಬ ಚೆನ್ನಾಗಿದೆ, ಅಂದರೆ ಗುಣಮಟ್ಟದ್ದೇ. ಆದರೆ ಇಲ್ಲೇನು ಮಾಡಿದ್ದಾರೆ ಅಂದರೆ, ಈಗ ಈ ಒಂದು ಟೈಲ್ಸ್ನ, ಚೆನ್ನಾಗಿರೋ ಟೈಲ್ಸ್ನ ಕಿತ್ತಾಕಿ ಹೊಸ್ದಾಗಿ ನವೀಕರಣ ಅಂದರೆ ರಿನೋವೇಷನ್ ಮಾಡೋದಕ್ಕೆ ಯಾರಿಗೋ ಗುತ್ತಿಗೆ ಕೊಟ್ಟಿದ್ದಾರಂತೆ. ನೋಡ್ಬೋದು, ಒಂದು ಕೊಠಡಿಗಳು ಒಂದಷ್ಟಿದೆ. ಎಲ್ಲ ಕೊಠಡಿಗಳಲ್ಲೂ ಟೈಲ್ಸು ತುಂಬ ಚೆನ್ನಾಗಿದೆ. ನೋಡಿ, ಚೆನ್ನಾಗಿರೋ ಟೈಲ್ಸ್ನ ಕಿತ್ತಾಕಿದ್ದಾರೆ. ಅಂದರೆ ಇದಕ್ಕೇನಪ್ಪ ಅಂದರೆ ಮತ್ತೆ ಪುನರ್ ನವೀಕರಣ ನೆಪದಲ್ಲಿ ಅಂದರೆ ಸರ್ಕಾರಿ ಹಣವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಗಮನಿಸ್ಬೋದು. ಇದು ನೋಡಿ, ದೃಶ್ಯಗಳಲ್ಲಿ ಗಮನಿಸ್ಬೋದು. ಈ ಟೈಲ್ಸ್ ಏನಾದರೂ ಹಾಳಾಗಿದೆಯಾ, ಇಲ್ಲಾಂದರೆ ಏನಾದರೂ ತೊಂದರೆ ಆಗಿದೆಯಾ ಗಮನಿಸಿ ನೋಡಿ. ಇದನ್ನು ಚೆನ್ನಾಗಿರೋ ಇಷ್ಟು ಚೆನ್ನಾಗಿರೋ ಟೈಲ್ಸ್ನ ಕಿತ್ತಾಕಿದ್ದಾರೆ. ಕಿತ್ತಾಕಿ ಇದನ್ನು ಯಾರೋ ಒಬ್ಬ ಗುತ್ತಿಗೆದಾರರಿಗೆ ಅನುಕೂಲ ಮಾಡೋ ನೆಪದಲ್ಲಿ, ಅಂದರೆ ಗುತ್ತಿಗೆದಾರನಿಗೆ ಅನುಕೂಲ ಮಾಡಿಕೊಡ್ಬೇಕು ಅಷ್ಟೇ ಇವ್ರ ಉದ್ದೇಶ. ಈ ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಸಮಸ್ಯೆಗಳು ಸಾಕಷ್ಟಿದೆ. ಅದನ್ನು ಒಂದು ಪರಿಹರಿಸೋದನ್ನ ಬಿಟ್ಟು ಇಲ್ಲಿ ಎಲ್ಲ ಚೆನ್ನಾಗಿರೋದನ್ನ ಹಾಳು ಮಾಡಿ ಚೆನ್ನಾಗಿರೋ ಟೈಲ್ಸ್ನ ಕಿತ್ತು ಹೊಸದಾಗಿ ಅಂದರೆ ನವೀಕರಣ ರು ನೆಪದಲ್ಲಿ ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇದನ್ನು ಗಮನಿಸಿದರೆ ಸರ್ಕಾರದ ಅನುದಾನನ ಹಿಂಗೂ ಬಳಸ್ಕೊಬೋದು ಅನ್ನೋದು ಗೋಚರವಾಗುತ್ತೆ. ನೀವು ಗಮನಿಸಿ, ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ ಯಾವಾಗಾದರೂ ಹೋದಾಗ ಮೂರು ಕೊಠಡಿಗಳನ್ನ ಈಗಾಗಲೇ ಕಿತ್ತಾಕಿದ್ದಾರೆ. ಏನಪ್ಪ ಅಂದರೆ ಅಲ್ಲಿ ಕಾರ್ಯನಿರ್ವಹಿಸ್ತದಂಥ ಒಬ್ಬ ಕಾರ್ಮಿಕರನ್ನ ನಾವು ಕೇಳಿದಾಗ, ಇದು ನಮಗೇನು ಗೊತ್ತಿಲ್ಲ ಸರ್, ನಮಗೆ ಬರೀ ನಾವು ಕೆಲಸ ಮಾಡೋದಕ್ಕೆ ಅಷ್ಟೇ ಬಂದಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಚೆನ್ನಾಗಿರೋ ಟೈಲ್ಸ್ನ ಕಿತ್ತಾಕೋ ಉದ್ದೇಶ ಆದರೂ ಏನು, ಜೊತೆಗೆ ಇದೇನಾದರೂ ಹಾಳಾಗಿದೆಯಾ ನೋಡಿ. ಇದಕ್ಕೆಲ್ಲ ಉತ್ತರ ಕೊಡಬೇಕಾಗಿದ್ದು ಇಲ್ಲಿನ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಅಷ್ಟೇ ಅನ್ಬೋದು. ಜಿಲ್ಲಾ ಶಸ್ತ್ರಚಿಕಿತ್ಸಕರು ಇದಕ್ಕೆ ಸೂಕ್ತವಾದ ಉತ್ತರ ಕೊಡಬೇಕಾಗಿದೆ.